ಮಠದ ವಿವಿಧ ಕ್ಷೇತ್ರಗಳ ಸೇವಾ ಕಾರ್ಯಕ್ರಮಗಳನ್ನು ನೋಡಿದಾಗ ನನಗನ್ನಿಸ್ತಾ ಇದೆ, ಭಾರತ ದೇಶದಲ್ಲಿ ಇದೊಂದು ಆದರ್ಶ ಮಠ ಅಂತ ಅನ್ನಿಸ್ತಾ ಇದ್ದೇನೆ. ಆದರ್ಶ ಮಠ ಆಗಬೇಕಾದ್ರೆ ತಂದೆ ಆದಂಥ ಆದರ್ಶಗಳು ಇರಬೇಕು. ಅದಕ್ಕೆ ಪರಮ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ತಮ್ಮದೇ ಆದಂಥ ಆದರ್ಶಗಳನ್ನು ಅವರು ಇಟ್ಕೊಂಡು ಭಕ್ತರಲ್ಲಿ ಮೂಡಿಸಿ ಒಂದು ರೀತಿಯಲ್ಲಿ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಕ್ರಾಂತಿಯನ್ನ ಶ್ರೀಮಠ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಭಕ್ತಿ ಮಠ ಮತ್ತು ಭಕ್ತರ ನಡುವಿರುವಂಥ ಒಂದು ಶಕ್ತಿ. ಭಕ್ತಿ ಅಂದ್ರೆ ಏನು? ಭಕ್ತಿ ಅಂತಂದ್ರೆ ಉತ್ಕೃಷ್ಟವಾಗಿರುವಂಥ ಒಂದು ಪ್ರೀತಿ. ಉತ್ಕೃಷ್ಟವಾಗಿರುವಂಥ ಪ್ರೀತಿ ಅಂದ್ರೆ ಏನು? ಕರಾರರಹಿತವಾಗಿರುವಂಥ ಒಂದು ಪ್ರೀತಿ, ಅನ್ಕಂಡೀಷನಲ್ ಲವ್ ಅಂತ. ಪರಮ ಪೂಜ್ಯರ ಶ್ರೀಮಠದ ಆದರ್ಶಗಳಿಗೆ ಭಕ್ತರು ಕರಾರರಹಿತವಾದಂಥ ಪ್ರೀತಿ ವಿಶ್ವಾಸವನ್ನು ತೋರಿಸಿದಾಗ ಅದು ನಿಜವಾದಂಥ ಭಕ್ತಿ ಆಗ್ತದೆ. ಅಂಥ ಭಕ್ತರನ್ನ ಮತ್ತು ಅಂಥ ಭಕ್ತಿಯನ್ನ ನಾನು ಇಲ್ಲಿ ನೋಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮನುಷ್ಯ ಮನುಷ್ಯನ ಜೀವನ ತಾಯಿ ಗರ್ಭದಿಂದ ಭೂತಾಯಿ ಗರ್ಭದವರೆಗೆ ಎರಡು ಗರ್ಭಗಳ ನಡುವೆ ನಮ್ಮ ಬದುಕು ಆವರಿಸಿಕೊಂಡಿದೆ. ತಾಯಿ ಎಂಬುದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಯಾವುದಾದರೂ ಜನ್ಮ ಪೂರ್ವದ ಸಂಬಂಧ ಇದ್ದರೆ ಜನ್ಮ ಪೂರ್ವದ ಸಂಬಂಧ ಇದ್ದರೆ ಅದು ತಾಯಿ ಸಂಬಂಧ. ಮಿಕ್ಕೆಲ್ಲ ಸಂಬಂಧಗಳು ಈ ಭೂಮಿ ಮೇಲೆ ಬಂದ ಮೇಲೆ ತಂದೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಗುರುಗಳು ಎಲ್ಲ ಆಮೇಲೆ. ಆದರೆ ತಾಯಿ ಮಾತ್ರ ಜನ್ಮ ಪೂರ್ವದ ಸಂಬಂಧ. ಅದಕ್ಕೆ ತಾಯಿಗೆ ಅತ್ಯಂತ ಶ್ರೇಷ್ಠ ಸ್ಥಾನವನ್ನು ನಮ್ಮ ಸಂಸ್ಕಾರದಲ್ಲಿ ನಾವು ಕೊಟ್ಟಿದ್ದೇವೆ, ನಮ್ಮ ಸಂಸ್ಕೃತಿಯಲ್ಲಿ ಅಳವಡಿಸ್ಕೊಂಡಿದ್ದೇವೆ. ಅದಕ್ಕಾಗಿ ಈ ಭೂಮಾತೆಗೆ ಭೂತಾಯಿ ಅಂತ ಹೆಸರಿಟ್ಟಿದ್ದೇವೆ ಮತ್ತು ನಮ್ಮ ದೇಶಕ್ಕೆ ಮಾತೃಭೂಮಿ ಅಂತ ಇಟ್ಟಿದ್ದೇವೆ. ಅಂದರೆ ಜನ್ಮ ಕೊಟ್ಟ ತಾಯಿ, ಸಲುವಂಥ ಭೂತಾಯಿ, ಇವೆರಡನ್ನೂ ಸೇರಿಸಿದಾಗ ಅದು ಮಾತೃಭೂಮಿ ಆಗುತ್ತೆ. ಮಾತೃಭೂಮಿಯೇ ಇವತ್ತು ನಮ್ಮನ್ನು ಇವತ್ತು ಸೇರಿಸಿರುವಂಥದ್ದು, ನಮಗೆ ಒಂದು ಅಸ್ತಿತ್ವವನ್ನು ಕೊಟ್ಟಿರುವಂಥದ್ದು. ನಮ್ಮನ್ನೆಲ್ಲ ಭಾರತೀಯರು ಅಂತ ಕರೀತಾರೆ. ನಮ್ಮ ಗುರುತು ನಾವು ಭಾರತೀಯರಾಗಿದ್ದಕ್ಕಾಗಿ ನಮಗೊಂದು ಗುರುತಿದೆ. ಇದನ್ನು ನಾವು ಎಂದೂ ಕೂಡ ಮರಿಬಾರ್ದು. ನಾವು ಎಷ್ಟೇ ಓದಿರ್ಬೋದು, ಎಷ್ಟೇ ಶ್ರೀಮಂತರಾಗಿರ್ಬೋದು, ಬೇರೆ ಬೇರೆ ದೇಶಗಳಿಗೆ ಹೋದಾಗ ನಾವು ನಮ್ಮನ್ನೆಲ್ಲ ಭಾರತೀಯರು ಅಂತ ಕರೀತಾರೆ. ಹೀಗಾಗಿ ಭಾರತೀಯರು ಅಂತ ಹೇಳಿದಂಥ ಸಂದರ್ಭದಲ್ಲಿ ಅದರ ಗುರುತೇನು, ಭಾರತೀಯರ ಗುರುತೇನು? ನಮಗೂ ಎಲ್ಲರ ಎಲ್ಲ ರೀತಿ ಬೇರೆ ದೇಶದ ಜನರ ಅಲ್ಲಿ ರೀತಿಯಲ್ಲಿ ನಮಗೆಲ್ಲ ದೈಹಿಕವಾಗಿರುವಂಥ ಅಂಗಾಂಗಗಳಿದ್ದಾವೆ, ಬುದ್ಧಿಶಕ್ತಿ ಇದೆ, ಸಹನೆ ಎಲ್ಲವೂ ಕೂಡ ಇದೆ. ಆದರೆ ವ್ಯತ್ಯಾಸ ಏನು? ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಸಂಸ್ಕಾರ. ಅದು ಎಲ್ಲಾದರೂ ಸಿಕ್ತಿದ್ರೆ ಅದು ನಮ್ಮ ದೇಶದ ಭಕ್ತಿಯ ಶಕ್ತಿ ಆಗಿರುವಂಥ ದೇವಸ್ಥಾನಗಳಲ್ಲಿ ಮತ್ತು ಮಠ ಮಾನ್ಯಗಳಲ್ಲಿ. ಇವತ್ತು ನಮ್ಮ ಜಗತ್ತಿನಲ್ಲಿ ನಾಗರಿಕತೆ ಮತ್ತು ಸಂಸ್ಕೃತಿ ಇದರ ನಡುವಿನ ವ್ಯತ್ಯಾಸ ಮರೆತು ಹೋಗ್ಬಿಟ್ಟಿದ್ದೇವೆ ನಾವು. ನಾಗರಿಕತೆ ಅದೇ ನಮ್ಮ ಸಂಸ್ಕೃತಿ ಅಂತ ನಾವು ತಿಳ್ಕೊಂಡಿದ್ದೇವೆ. ಅದಕ್ಕೆ ಒಬ್ಬ ತತ್ವಜ್ಞಾನಿ ಬಹಳ ಚೆನ್ನಾಗಿ ಹೇಳಿದ್ದಾನೆ, ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ, ನಾವೇನು ಆಗಿದ್ದೇವೆ ಅದು ನಮ್ಮ ಸಂಸ್ಕೃತಿ. ನಮ್ಮ ಹತ್ರ ಏನಿದೆ? ಮೊದಲು ಸೈಕಲ್ ಇತ್ತು, ಸ್ಕೂಟರ್ ಬಂತು, ಕಾರ್ ಬಂತು, ಏರೋಪ್ಲೇನ್ ಬಂದಿದೆ ಈಗ. ಆದರೆ ಇದು ನಮ್ಮ ಸಂಸ್ಕಾರ ಅಲ್ಲ. ಮನೆಯಲ್ಲಿ ಮೊದಲು ಬಿಸಿಕಲ್ಲಿತ್ತು. ಮರಾಠಿ ಒಳಗೆ ಏನಂತಾರೆ ಗೊತ್ತಿಲ್ಲ ನಂಗೆ, ಬಿಸಿಕಲ್ಗೆ ದಾತೋ ದಾತೋ ಬಿಸಿಕಲ್ಲು. ಆ ಬಿಸಿಕಲ್ ಇದ್ದಾಗ ಬಿಸಿಕಲ್ ಹಾಡಿದ್ವು ಹೆಣ್ಮಕ್ಳು. ಆಗ ಇದು ಜೋಳ ಇನ್ನೊಂದೇನೋ ಬೀಸ್ಬೇಕಾದ್ರೆ ಆ ಬಿಸಿಕಲ್ ಹಾಡಿದ್ವು. ತವ್ರ ಮನೆ ನೆನೆಸ್ಕೊಂಡು ಬಿಸಿಕಲ್ ಹಾಡ್ತಿದ್ರು. ಅದು ಅವತ್ತು ಆ ಸಂಸ್ಕಾರ, ಸಂಸ್ಕೃತಿ, ನಾಗರಿಕತೆ ಜೊತೆಗಿತ್ತು. ಈಗ ಬಿಸಿಕಲ್ ಹೋಗಿ ಮಿಕ್ಸಿ ಬಂದಾವು, ಬಟನ್ ಹೊಡೆದ್ಕೊಂಡು ಟರ್ರ್ ಅಂತದ್ದು. ಏನು ಹಾಡಕ್ಕೆ ಸಾಧ್ಯ, ಏನು ಕೇಳಕ್ಕೆ ಸಾಧ್ಯ? ನಾಗರಿಕತೆ ಮತ್ತು ಸಂಸ್ಕೃತಿ ಇವತ್ತಿನ ಆಧುನೀಕರಣದಲ್ಲಿ ಇವತ್ತು ಅದು ಬೇರ್ಪಡ್ತಾ ಇದೆ.
ನಾವು ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ಬಗ್ಗೆ ಮಾತನಾಡ್ತೇವೆ. ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದಲ್ಲಿ ಅಂತಃಕರಣವನ್ನು ಮರೆತು ಬಿಟ್ಟಿದೆ. ಆದ್ರಿಂದ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಬಹಳ ಮುಖ್ಯ. ನಾವೇನಾಗಿದ್ದೇವೆ, ನಾವೇನಾಗಬೇಕಾಗಿತ್ತು, ಈ ಹುಟ್ಟು ಯಾತಕ್ಕಾಗಿ, ನಾನು ಯಾತಕ್ಕಾಗಿ ಹುಟ್ಟಿದ್ದೇನೆ, ನನ್ನ ಹುಟ್ಟಿನ ಗುರಿ ಏನು, ಅದರ ಸಾರ್ಥಕತೆ ಏನು, ಅದನ್ನು ಎಷ್ಟು ನಾವು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿದೆ, ಇನ್ನು ಎಷ್ಟು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಇದನ್ನು ತಿಳ್ಕೋಬೇಕಾದ್ರೆ, ನನ್ನ ಅಸ್ತಿತ್ವವನ್ನು ನಾನು ತಿಳ್ಕೋಬೇಕಾದ್ರೆ ಎರಡು ಥರ ಅಸ್ತಿತ್ವ ಇದೆ. ಒಂದು ನನ್ನ ಒಳಗಡೆ ಇರುವಂಥ ನನ್ನ ಭಾವನೆಗಳು, ನನ್ನ ಆದರ್ಶಗಳು, ನನ್ನ ಆತ್ಮಸಾಕ್ಷಿ, ಇದು ಒಂದು ಅಸ್ತಿತ್ವ. ಅದು ನಮ್ಮ ವ್ಯಕ್ತಿಗತವಾಗಿರುವಂಥ ಅಸ್ತಿತ್ವ. ಇನ್ನೊಂದು ಸಾಮಾಜಿಕ ಅಸ್ತಿತ್ವ. ಸಮಾಜದಲ್ಲಿ ನನ್ನ ಸ್ಥಾನ ಏನಿದೆ, ಸಮಾಜದಲ್ಲಿ ನನ್ನ ಸೇವೆ ಏನಿದೆ, ಇದು ಸಾಮಾಜಿಕ ಅಸ್ತಿತ್ವ. ಹೀಗಾಗಿ ಇವತ್ತು ನನ್ನ ಒಳಗಡೆ ಇರುವಂಥ ಆತ್ಮಸಾಕ್ಷಿಯಾಗಿ ನಡ್ಕೊಳ್ಳುವಂಥ ಒಂದು ಸಂಸ್ಕೃತಿ, ಒಂದು ಸಂಸ್ಕಾರ ಎಲ್ಲಾದರೂ ಬರಬೇಕಾಗಿದ್ರೆ ಅದು ಸತ್ಯದಿಂದ ಬರ್ತದೆ, ಧರ್ಮದಿಂದ ಬರ್ತದೆ, ನ್ಯಾಯದಿಂದ ಬರ್ತದೆ. ಸತ್ಯ, ನ್ಯಾಯ, ಧರ್ಮ ಎಲ್ಲಾದರೂ ಪ್ರತಿಪಾದಿಸ್ತಿದ್ರೆ ಗುರುಗಳ ಹತ್ರ, ಮಠ ಮಾನ್ಯಗಳ ಹತ್ರ. ನಾವು ಬೇರೆ ಬೇರೆ ಕಡೆ ಹೋಗಿರ್ತೇವೆ, ಮದುವೆಗೆ ಹೋಗ್ತೀವಿ, ಮುಂಜಿಗೆ ಹೋಗ್ತೀವಿ, ಅಲ್ಲೆಲ್ಲ ನಾವು ಬಹಳ ವ್ಯವಹಾರಿಕವಾಗಿರ್ತೀವಿ. ಮದುವೆಗೆ ಹೋದಾಗ ಯಾರ ಮೈ ಮೇಲೆ ಬಂಗಾರ ಹೆಚ್ಚಿದೆ, ಯಾರು ಯಾರು ಒಳ್ಳೆ ಬಟ್ಟೆ ಹಾಕಿದ್ದಾರೆ, ಯಾರು ಎಷ್ಟು ಶ್ರೀಮಂತರಿದ್ದಾರೆ ಇದು ಲೆಕ್ಕ ಹಾಕ್ತೀವಿ. ವ್ಯಾಪಾರ ಮಾಡೋಕ್ಕೆ ಹೋದಾಗ ಯಾವುದೋ ದುಡ್ಡಿನ ಲೆಕ್ಕ ಹಾಕ್ತೀವಿ. ಆದರೆ ಮಠಕ್ಕೆ ಬಂದಾಗ ನಮ್ಮಷ್ಟಕ್ಕೆ ನಾವೇ ಸಣ್ಣವರಾಗ್ಬಿಡ್ತೀವಿ. ಗುರುಗಳನ್ನು ನೋಡಿದಾಗ ಇನ್ನಷ್ಟು ಸಣ್ಣವರಾಗ್ತೀವಿ. ನಮ್ಮಲ್ಲಿರುವಂಥ ಆತ್ಮಸಾಕ್ಷಿ ಪ್ರಜ್ಞೆ ಬರ್ತದೆ. ಬಂಧುಗಳೇ, ಬದುಕಿನಲ್ಲಿ ಎರಡು ಬಹಳ ಮುಖ್ಯ, ಬಹಳ ಕಷ್ಟ. ಯಾವುದಪ್ಪ ಅಂದರೆ ಹುಟ್ಟಿದಾಗಿರುವಂಥ ಮುಗ್ಧತೆ. ನೋಡಿ, ನೀವು ಹುಟ್ಟಿದಾಗ ಫೋಟೋ ಹೆಂಗಿರ್ತಾವೆ, ಮಕ್ಕಳ ಫೋಟೋ ಭಾಳ ಚೆನ್ನಾಗಿರ್ತಾವೆ, ಒಂದಕ್ಕಿಂತ ಒಂದು ಚಂದ ಇರ್ತವೆ. ಯಾಕಂದ್ರೆ ಅದರಲ್ಲಿ ಮುಗ್ಧತೆ ಇದೆ. ಇವತ್ತಿನ ಫೋಟೋ ನಮ್ಮ ನೋಡ್ರಿ, ಅವತ್ತಿನ ಫೋಟೋ ಇವತ್ತಿನ ಫೋಟೋ ವ್ಯತ್ಯಾಸ ಐತಿ ಇಲ್ಲೋ? ಈಗೆಲ್ಲ ಸ್ವಲ್ಪ ಅಕ್ರಾಳ ವಿಕ್ರಾಳಾಗಿರ್ತೀವಿ. ಯಾಕಂದರೆ ನಮ್ಮಲ್ಲಿರುವಂಥ ಮುಗ್ಧತೆ ಹೊರಗಡೆ ಹೋಗಿ, ಮುಗ್ಧತೆಯನ್ನು ನಿರಂತರವಾಗಿ ಕಾಪಾಡ್ಕೋಬೇಕಾದ್ರೆ ಅದು ತಪಸ್ಸು ಮಾಡಬೇಕು, ಸುಲಭ ಇಲ್ಲ. ಅತ್ಯಂತ ಸತ್ಯ ಪ್ರಾಮಾಣಿಕವಾಗಿರುವಂಥ ಬದುಕನ್ನು ನಡೆಸಿದಾಗ ಮಾತ್ರ ಸಾಧ್ಯ ಇದೆ. ನಾನು ನಮ್ಮ ಕನೇರಿ ಮಠದ ಗುರುಗಳನ್ನು ನೋಡಿದಾಗ ಆ ಮುಗ್ಧತೆ ಕಾಣ್ತೇನೆ. ಅವ್ರು ಎಂಥ ಗಂಭೀರವಾದಂಥ ವಿಚಾರವನ್ನು ಹೇಳಿದಾಗಲೂ ಕೂಡ, ಭಾಳ ದೊಡ್ಡ ವಿಚಾರಗಳನ್ನು ಗಂಭೀರವಾದಂಥ ವಿಚಾರ ಹೇಳಿದಾಗಲೂ ಕೂಡ ಅವ್ರ ಮುಖದಲ್ಲಿ ಆ ಮುಗ್ಧ ಮಗುವಿನ ಒಂದು ಭಾವ ಅವ್ರ ಮುಖದಲ್ಲಿ ಕಾಣ್ತದೆ. ಇದು ಸುಲಭವಲ್ಲ. ಇನ್ನೊಂದು ಆತ್ಮಸಾಕ್ಷಿಯಾಗಿ ನಡ್ಕೊಳ್ಳೋದು, ಇದು ಕೂಡ ಸುಲಭವಿಲ್ಲ. ಮನೆಗೆ ಬಿಟ್ಟು ಹೊರಗಡೆ ಹೋದರೆ ಆತ್ಮಸಾಕ್ಷಿನ ಮನೆಯಾಗಿಟ್ಟು ಹೋಗ್ತೀವಿ ನಾವು, ಅಲ್ವಾ? ಹೀಗಾಗಿ ಇವತ್ತು ಈ ಎಲ್ಲ ವಿಚಾರಗಳು ನಮ್ಮ ಸಂಸ್ಕಾರದಿಂದ ಬರ್ತದೆ, ನಮ್ಮ ಸಂಸ್ಕೃತಿಯಿಂದ ಬರ್ತದೆ. ಭಾರತ ದೇಶ ಸಂಸ್ಕಾರ ಮತ್ತು ಸಂಸ್ಕೃತಿಯಿಂದ ಕೂಡಿರುವಂಥ ದೇಶ. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಚಳವಳಿಯಾಗಿದ್ದಾವೆ, ಆದರೆ ಭಕ್ತಿಯ ಚಳವಳಿ ಇಡೀ ವಿಶ್ವದಲ್ಲಿ ಯಾವುದಾದ್ರೂ ದೇಶದಲ್ಲಿ ನಿರಂತರವಾದಂಥ ಭಕ್ತಿಯ ಚಳವಳಿ ಆಗಿದ್ದರೆ ಅದು ಭಾರತ ದೇಶದಲ್ಲಿ. ಈ ಪುಣ್ಯಭೂಮಿಯಲ್ಲಿ ಭಕ್ತಿಯ ಕ್ರಾಂತಿ ಯಾಕಾಗಿದೆ? ಇಲ್ಲಿ ಅಧ್ಯಾತ್ಮದ ಚಿಂತನೆ, ಅಧ್ಯಾತ್ಮಕರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಬುದ್ಧ, ಬಸವ, ಶಂಕರಾಚಾರ್ಯರು ಹತ್ತು ಹಲವಾರು ಜನ ಇದ್ದಾರೆ. ಇಲ್ಲಿ ಬುದ್ಧ ಧರ್ಮ ಹುಟ್ಟಿದ್ದಿಲ್ಲೇ, ಜೈನ ಧರ್ಮ ಹುಟ್ಟಿದ್ದಿಲ್ಲೇ, ಹಿಂದೂ ಧರ್ಮ ಹುಟ್ಟಿದ್ದಿಲ್ಲೇ. ಬೇರೆ ದೇಶದ ಧರ್ಮಗಳು ಬಂದು ಈ ಒಂದು ಸಂಸ್ಕೃತಿ ಮೇಲೆ ಅವರು ತಮ್ಮ ಪ್ರಭಾವವನ್ನು ಬೀ ಬೀರುವಂಥ, ಆಕ್ರಮಣವನ್ನು ಮಾಡುವಂಥ, ಅತಿಕ್ರಮಣವನ್ನು ಮಾಡುವಂಥ ಪ್ರಯತ್ನಗಳು ಎಲ್ಲ ಬಂದು ಇಲ್ಲೇ ನಿಂತಿದ್ದಾವೆ. ಈ ಭೂಮಿಯಲ್ಲಿ ಅವೆಲ್ಲವೂ ಕೂಡ ಹುದುಗಿ ಹೋಗಿದ್ದಾವೆ. ಅಲೆಕ್ಸಾಂಡರ್ ಬಂದು ಇಲ್ಲಿ ನಿಂತು ಹೋದ, ಬ್ರಿಟಿಷರು ಇಲ್ಲಿ ಬಂದು ಮುಂದೆ ಹೋಗೋಕ್ಕಾಗಲಿಲ್ಲ, ಮೊಘಲರು ಇಲ್ಲೇ ಮುಗಿಸಿದ್ರು. ಅಂತ ಅಂತರ್ಗತವಾದಂತಹ ಶಕ್ತಿ ಈ ಮಣ್ಣಿನಲ್ಲಿದೆ, ಈ ಭೂಮಿ ತಾಯಿಯಲ್ಲಿದೆ. ಬಂಧುಗಳೇ, ಇಂಥ ಒಂದು ದೇಶಕ್ಕೆ ನಾವೆಲ್ಲ ಸೇರಿದ್ದೇವೆ. ಇದನ್ನು ನಾವು ಮರಿಬಾರ್ದು. ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ಹೇಳಬೇಕು, ಜಾಗೃತ ಮಾಡಿಸ್ಬೇಕು ಅಂತಂದ್ರೆ ಈ ಮಠಗಳ ಸಂಬಂಧ ನಿರಂತರವಾಗಿ ಇಟ್ಕೋಬೇಕು. ಕನ್ನೇರಿ ಮಠ ಅಂತೂ ನಮಗೆ ಅನ್ನಿಸ್ತಾ ಇದೆ, ಗುರುಗಳೇ, ನಿಮ್ಮ ಕನ್ನೇರಿ ಮಠದ ಇನ್ನೊಂದು ದೊಡ್ಡ ಮಠ ದಯವಿಟ್ಟು ಕರ್ನಾಟಕದಲ್ಲಿ ಯಾವುದಾದ್ರೂ ಇದರಲ್ಲಿ ಸ್ಥಾಪನೆ ಮಾಡಿ, ಅದಕ್ಕೆ ಸಂಪೂರ್ಣವಾದಂಥ ಎಲ್ಲ ರೀತಿಯ ಬೆಂಬಲ, ಸಹಕಾರ, ಇದು ಜಾಗಗೆ ಎಲ್ಲವನ್ನು ಕೂಡ ಸರ್ಕಾರದಿಂದ ವಹಿಸ್ತೇವೆ. ಯಾಕಂದರೆ ಸರ್ಕಾರದ ಕೆಲಸ ಬೌದ್ಧಿಕವಾಗಿ ನಾವು ಭೌತಿಕವಾಗಿ ಮಾಡೋಕ್ಕೆ ಸಾಧ್ಯ, ಭೌತಿಕವಾಗಿ ನಾವು ಕೆಲಸವನ್ನು ಮಾಡೋಕ್ಕೆ ಸಾಧ್ಯ, ಆದರೆ ಇದನ್ನು ಅಂತರಾತ್ಮದ ಬೌದ್ಧಿಕವಾಗಿರುವಂಥದ್ದಕ್ಕೆ ಗುರುಗಳು ಬೇಕು. ಗುರು ಬಹಳ ಅವಶ್ಯಕತೆ. ಗುರು ಇಲ್ಲದಿದ್ದರೆ ನಡೆಯೋದಿಲ್ಲ. ಅದಕ್ಕೆ ಹೇಳ್ತಾರೆ ಭಕ್ತಿ ಹೆಂಗಿರಬೇಕು ಅಂತಂದರೆ, ಗುರುಗಳು ಗುರುಗಳಲ್ಲಿ ನಮ್ಮ ಭಕ್ತಿ ಹೆಂಗಿರಬೇಕು ಅಂತಂದರೆ ಅದಕ್ಕೆ ಇಂಗ್ಲೀಷ್ನಲ್ಲಿ ಮೆಲ್ಟಿಂಗ್ ಆ್ಯಂಡ್ ಮರ್ಜಿಂಗ್ ಪ್ರೊಸೆಸ್ ಅಂತಾರೆ. ಮೆಲ್ಟಿಂಗ್ ಆ್ಯಂಡ್ ಮರ್ಜಿಂಗ್ ಪ್ರೊಸೆಸ್ ಅಂದರೆ ಉತ್ಕೃಷ್ಟವಾಗಿರುವಂಥ ಪ್ರೀತಿ ಆಗಲೇ ಏನು ಹೇಳಿದೆ, ಅದನ್ನು ಗುರುಗಳಲ್ಲಿ ನಾವು ಕರಗಿ ಹೋಗಬೇಕು. ಗುರುಗಳಲ್ಲಿ ನಮ್ಮ ಭಕ್ತಿಯ ಭಾವಗಳನ್ನು ಕರಗಿಸಬೇಕು. ಬರೀ ಕರಗಿಸಿದ್ರೆ ಸಾಲೋದಿಲ್ಲ, ಕರಗಿ ಲೀನ ಆಗಬೇಕು. ಮೆಲ್ಟಿಂಗ್ ಆ್ಯಂಡ್ ಮರ್ಜಿಂಗ್ ಪ್ರೊಸೆಸ್ ಅಂದಾಗ ಮಾತ್ರ ಗುರುವಿನ ಸಂಪೂರ್ಣವಾದಂಥ ಆಶೀರ್ವಾದ ಸಿಗ್ತದೆ. ನೀವೆಲ್ಲ ಪುಣ್ಯವಂತರು. ಕನೇರಿಯ ಈ ಗ್ರಾಮದಿಂದ ಸುತ್ತಲೂ ಎರಡು ಮೂರು ರಾಜ್ಯಗಳಲ್ಲಿ ಏನು ಪ್ರಭಾವ ಇದೆ, ಅದು ಕೇಂದ್ರ ಸ್ಥಾನ ನಿಮ್ಮಲ್ಲಿದೆ. ಇದರಿಂದನೇ ಎಲ್ಲ ಕಡೆ ಅಭಿವೃದ್ಧಿ ಆಗ್ತಾ ಇದೆ. ನಿಮ್ಮ ನಿಮ್ಮ ಕಾಲ ಮೇಲೆ ಸ್ವಾಭಿಮಾನದ ಬದುಕನ್ನು ಮಾಡೋದಕ್ಕೆ ಅವಕಾಶ ಇದೆ. ಗೋಗಳ ರಕ್ಷಣೆಯಿಂದ ಹಿಡಿದು, ರೈತರ ರಕ್ಷಣೆಯಿಂದ ಹಿಡಿದು, ಭೂಮಿಯ ರಕ್ಷಣೆಯಿಂದ ಹಿಡಿದು, ಪ್ರಾಣಿಗಳ ರಕ್ಷಣೆಯಿಂದ ಹಿಡಿದು, ಸಂಸ್ಕಾರದ ರಕ್ಷಣೆಯಿಂದ ಹಿಡಿದು, ಸಂಸ್ಕೃತಿಯ ರಕ್ಷಣೆಯಿಂದ ಹಿಡಿದು ಭವಿಷ್ಯದ ರಕ್ಷಣೆಯೂ ಕೂಡ ಶ್ರೀಮಠದಿಂದ ಆಗ್ತಾ ಇದೆ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ್ರಿಂದ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಈ ಒಂದು ಪುಣ್ಯಭೂಮಿಗೆ ಬಂದು ನಾನು ಕೂಡ ಪ್ರೇರಿತನಾಗಿದ್ದೇನೆ, ಪ್ರೇರಣೆಯನ್ನು ಪಡ್ಕೊಂಡಿದ್ದೇನೆ. ಪರಮ ಪೂಜ್ಯರ ಈ ಕೆಲಸವನ್ನು ನೋಡಿ ನಾವೆಲ್ಲರೂ ಕೂಡ ಧನ್ಯತರಾಗಿದ್ದೇವೆ. ನಮ್ಮ ರಾಜ್ಯದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಈಗ ತಾನೇ ನಾನು ಗುರುಗಳ ಹತ್ರ ಮಾತನಾಡ್ತಾ ಇದ್ದೆ. ಈ ಗೋ ರಕ್ಷಣೆ ಬಗ್ಗೆ ಮಾತ್ರ ಬಂದಾಗ ನಮ್ಮ ರಾಜ್ಯದಲ್ಲಿ ಪುಣ್ಯಕೋಟಿ ಅಂತ ಹೇಳಿ ಒಂದು ಯೋಜನೆಯನ್ನು ಮಾಡಿದ್ದೇವೆ. ಯಾವುದು ವಯಸ್ಸಾದಂಥ ಗೋಗಳ ರಕ್ಷಣೆ ಮಾಡುವಂಥದ್ದು ಬಹಳ ದೊಡ್ಡ ಸವಾಲಂತ ಕೆಲವರೆಲ್ಲ ಮಾತನಾಡ್ತಾರೆ. ಆದರೆ ಸಮಾಜ ಮನಸ್ಸು ಮಾಡಿದ್ರೆ ಅದು ದೊಡ್ಡ ವಿಚಾರ ಅಲ್ಲ. ಒಂದು ಗೋಗೆ ಹನ್ನೊಂದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಅಂತಂದು ತೀರ್ಮಾನವನ್ನು ಮಾಡಿ ಈಗಾಗಲೇ ಆ ಯೋಜನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಒಂದು ನೂರು ಕೋಟಿ ರೂಪಾಯಿ ಇದೇ ತಿಂಗಳು ಕಲೆಕ್ಟ್ ಆಗ್ತಾ ಇದೆ. ಒಂದು ನೂರು ಕೋಟಿ ರೂಪಾಯಿ, ಸುಮಾರು ಒಂದು ಲಕ್ಷ ಗೋಗಳನ್ನು ಜನರ ದುಡ್ಡಿನಿಂದ ರಕ್ಷಣೆಯನ್ನು ಮಾಡ್ತಾ ಇದ್ದೇವೆ. ಜನರ ಪಾಲುಗಾರಿಕೆಯಿಂದ ನಾವು ಇವತ್ತು ಅದನ್ನು ರಕ್ಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಆ ಗೋಶಾಲೆಗಳ ಅದರಿಂದ ಬರುವಂಥ ಎಲ್ಲ ಮಲಮೂತ್ರಗಳನ್ನು ಸಂಗ್ರಹಿಸಿ ಅದನ್ನು ಒಂದು ಸಂಪೂರ್ಣವಾಗಿ ಏನೇನು ಪದಾರ್ಥಗಳನ್ನು ಮಾಡೋದಕ್ಕೆ ಅದಕ್ಕೆಲ್ಲ ಮೆಷಿನರಿಯನ್ನು ಒದಗಿಸ್ತಾ ಇದ್ದೇವೆ. ಒಂದೊಂದು ಗೋಶಾಲೆ ಸ್ವಯಂ ನಿರ್ಭರ ಆಗಬೇಕು, ಅದರ ಉತ್ಪಾದನೆಯಿಂದ ಅದು ನಡಿಬೇಕು. ಆ ರೀತಿ ಇವತ್ತು ಯೋಜನೆಗಳನ್ನು ನಾವು ಇವತ್ತು ರೂಪಿಸ್ತಾ ಇದ್ದೇವೆ. ಇದಲ್ಲದೆ ರೈತರು, ನಮ್ಮ ಗುರುಗಳಿಗೆ ರೈತರು ಅಂತಂದ್ರೆ ಬಹಳ ಪ್ರೀತಿ, ಅವ್ರ ಮೇಲೆ ಬಹಳಷ್ಟು ವಿಶ್ವಾಸ. ರೈತರು ನಮ್ಮ ಕೃಷಿ ಕ್ರಾಂತಿ ಆಗಿದೆ, ಆದರೆ ರೈತರು ಎಲ್ಲಿದ್ದಾರೆ ಅಲ್ಲೇ ಇದ್ದಾರೆ. ಹೀಗಾಗಿ ಭೂಮಿ ಎಷ್ಟಿದೆ ಅಷ್ಟೇ ಇದೆ, ರೈತರು ಅದರ ಮೇಲೆ ಅವಲಂಬಿತ ಜಾಸ್ತಿ ಆಗಿದ್ದಾರೆ, ಜನಸಂಖ್ಯೆ ಜಾಸ್ತಿ ಆಗಿದೆ. ರೈತರ ಮಕ್ಕಳು ವಿದ್ಯಾಭ್ಯಾಸ ಕಲಿಬೇಕು, ಬೇರೆ ಬೇರೆ ವೃತ್ತಿಯಲ್ಲಿ ಬರಬೇಕು. ಅದಕ್ಕಾಗಿ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ನ ವಿದ್ಯಾನಿಧಿ ಅಂತ ಯೋಜನೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಹದಿನಾಲ್ಕು ಲಕ್ಷ ಜನ ರೈತರಿಗೆ ಈಗಾಗಲೇ ನಾವು ಕೊಟ್ಟಿದ್ದೇವೆ. ರೈತರಿಗೆ ಅಷ್ಟೇ ಅಲ್ಲ, ನೇಕಾರರಿಗೆ, ಮೀನುಗಾರರಿಗೆ, ಆಟೋ ಚಾಲಕರಿಗೆ, ಟ್ಯಾಕ್ಸಿ ಡ್ರೈವರ್ಗೆ, ಎಲ್ಲ ಕಸುಬು ಮತ್ತು ರೈತ ಕೂಲಿಕಾರರಿಗೆ, ಭೂಮಿ ಇಲ್ದಿರುವಂಥ ಹೊಲದಲ್ಲಿ ಕೆಲಸ ಮಾಡುವಂಥ ರೈತ ಕೂಲಿಕಾರರಿಗೆ ಈ ಯೋಜನೆಗಳನ್ನು ಇವತ್ತು ವಿಸ್ತರಣೆಯನ್ನು ಮಾಡಿದ್ದೇವೆ. ದುಡಿಯೋ ವರ್ಗಕ್ಕೆ ಶಕ್ತಿಯನ್ನು ತುಂಬುವಂಥದ್ದು. ನನ್ನ ಪ್ರಕಾರ ಎಕಾನಮಿ ಅಂತಂದರೆ ದುಡ್ಡಲ್ಲ, ಎಕಾನಮಿ ಅಂದರೆ ದುಡಿಮೆ. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇತ್ತು, ದುಡ್ಡೇ ದೊಡ್ಡಪ್ಪ ಅಂತ. ಅದು ಬದಲಾವಣೆ ಆಗಿದೆ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ. ದುಡ್ಡೇ ದೊಡ್ಡಪ್ಪ ಅಲ್ಲ, ದುಡಿಮೆಯೇ ದೊಡ್ಡಪ್ಪ. ಅದೇ ಈ ಮಠದ ಧ್ಯೇಯ, ಅದೇ ಈ ಮಠದ ಮೂಲ ಮಂತ್ರ. ಹೀಗಾಗಿ ಅದೇ ವಿಚಾರದಲ್ಲಿ ನಾವಿದ್ದೇವೆ. ಅಂಥ ಒಂದು ಪ್ರೇರಣೆ ಕೊಡುವಂಥ ಈ ಮಠಕ್ಕೆ ಬಂದು ಇವತ್ತು ನಾನು ಕೂಡ ಅತ್ಯಂತ ಸಂತೋಷ ಆಗಿದೆ. ನಾನು ಕೂಡ ಪುಣ್ಯ ಭಾಗ್ಯ ಅಂತ ತಿಳ್ಕೊಂಡಿದ್ದೇನೆ. ಶ್ರೀಗಳಿಗೆ ಮತ್ತು ಎಲ್ಲ ಸಂತರಿಗೆ ನಮಿಸಿ ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಈಗಾಗಲೇ ಕನ್ನಡ ಭವನಕ್ಕೆ ನಮ್ಮ ಸರ್ಕಾರ ಮೂರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಅದನ್ನು ಕೆಲಸವನ್ನು ಪ್ರಾರಂಭ ಮಾಡಿ ಇನ್ನೂ ಎರಡು ಕೋಟಿ ರೂಪಾಯಿಯನ್ನು ಒಳಗಡೆಯ ಕೆಲಸಕ್ಕೆ ನಾನು ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.